ನನ್ನ ಮೇಲೆ ಕೊಟ್ಟಿರುವಂತಹ ಪ್ರೈವೇಟ್ ಪರ್ಸನ್ ಒಬ್ಬ 420 ಕೇಸ್ ನನ್ನ ಮೇಲೆ ಕೊಟ್ಟಿದ್ದಾನೆ. ಇಂಡಿವಿಜುವಲ್ ಪರ್ಸನ್ 420 ಕೇಸ್ ನನ್ನ ಮೇಲೆ ಕೊಟ್ಟಿದ್ದಾರೆ. ನಿನ್ನ ಮೇಲೆ ಕೊಟ್ಟಿರೋರು ಯಾರು? ನಿಮ್ಮ ಮೇಲೆ ಕೊಟ್ಟಿರುವಂತಹ 420 ಕೇಸ್ ಯಾರು ಕೊಟ್ಟಿರೋದು? ಗೌರ್ಮೆಂಟ್ ಅಧಿಕಾರಿಗಳು ನಿಮ್ಮ ಮೇಲೆ ಕೊಟ್ಟಿರುವಂಥದ್ದು 420 ಕೇಸ್. ನಾನು ಮುಕ್ತವಾಗಿದ್ದೀನಿ ಎನ್ಕ್ವೈರಿ ಫೇಸ್ ಮಾಡಲಿಕ್ಕೆ. ನೀವೇನ್ ಮಾಡಿದ್ದೀರಿ? ನಿಮ್ಮ ಮೇಲಿರುವಂತಹ 420 ಕೇಸನ್ನ ನೀವೇನ್ ಮಾಡಿದ್ದೀರಿ? 105/2018. ನನ್ನ ಮೇಲ್ಗಿಂತ ಸೆಕ್ಷನ್ಸ್ ಜಾಸ್ತಿ ಹಾಕಿದ್ದಾರೆ ನಿಮ್ಮ ಮೇಲೆ. ನನ್ನ ಮೇಲ್ಗಿಂತ ನಿಮ್ಮ ಮೇಲೆ ಸೆಕ್ಷನ್ಸ್ ಜಾಸ್ತಿ ಹಾಕಿದ್ದಾರೆ ಸರ್. ನೀವ್ಯಾಕೆ ನಂತರ ಒಬ್ಬ ಸಾಮಾನ್ಯನ ತರ ನೀವ್ಯಾಕೆ ಅದನ್ನ ಎನ್ಕ್ವೈರಿ ಫೇಸ್ ಮಾಡ್ಲಿಕ್ಕೆ ರೆಡಿ ಇಲ್ಲ? ನೀವ್ಯಾಕೆ ಸ್ಟೇ ತಗೊಂಡಿದ್ದೀರಿ? ಈ 420 ಮೇಲೆ, ಈ ಅಟ್ರಾಸಿಟಿ ಮೇಲೆ ತಾವು ಯಾವ ಕಾರಣಕ್ಕಾಗಿ ಸ್ಟೇ ತಗೊಂಡಿದ್ದೀರಿ? If you are a genuine, if you are a correct, if you are in right way, ಯಾಕೆ ತಾವು ಕೋರ್ಟ್ಗೆ ಹೋಗಿದ್ದೀರಿ, ಸ್ಟೇ ತಗೊಂಡಿದ್ದೀರಿ? ಹೈಕೋರ್ಟಲ್ಲಿ ಸ್ಟೇ ಯಾಕೆ ತಗೊಂಡಿದ್ದೀರಾ? My 420 case is under trial. ನನ್ನ ಮೇಲಿರುವಂತಹ 420 case under trial. What about you, Mister Manjunath sir?
ಯಾವ ವಿಚಾರಕ್ಕೆ?
ಒಂದು ಸಮಾಜಕ್ಕೆ ಅವರು ಬೋಗಸ್ ಸರ್ಟಿಫಿಕೇಟ್ ತಗೊಂಡು, ಸ್ಟ್ಯಾಂಪರ್ಡ್ ಸರ್ಟಿಫಿಕೇಟ್ ತಗೊಂಡು ಒಂದು ಸಮಾಜಕ್ಕೆ ಅನ್ಯಾಯ ಮಾಡಿ ಕಾನೂನನ್ನ ಮರೆಮಾಚಿ ಕಾನೂನಿಗೆ ಚಳ್ಳೆಹಣ್ಣು ತಿನ್ನಿಸಿದ್ದಾರೆ ಅಂತ ಹೇಳಿ 420 ಕೇಸ್ ಆಗಿರುವಂಥದ್ದು. ನಾನು ಮುಕ್ತವಾಗಿದ್ದೀನಿ ಸರ್. ಇವತ್ತು ನಾನು ಯಾವುದೇ ಕೂಡ ನಿಮ್ಮ ಮುಂದೆ ಸಣ್ಣವನು ಸರ್. ನಾನು ಮಂಜುನಾಥ್ ಸರ್ ನಿಮ್ಮ ಮುಂದೆ ಬಹಳ ಸಣ್ಣವನು ನಾನು. After all a councillor, footpath ನಾನು. As per your words, I am a footpath, ಕಿತ್ತೋಗಿರೋನು. Yes, I am a footpath, I am ಕಿತ್ತೋಗಿರೋನು, I am 420, but I am very small fellow in front of you. ನೀವು ಜವಾಬ್ದಾರಿ ಸ್ಥಾನದಲ್ಲಿ ಎರಡನೇ ಬಾರಿ ಶಾಸಕರಾಗಿದ್ದಂಥವ್ರಲ್ವಾ, ಆಗಿರುವಂತವ್ರಲ್ವಾ? ನಾನು ಒಬ್ಬರಿಗೆ ಮೋಸ ಮಾಡಿದ್ದೀನಿ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಇದೆಯಪ್ಪ. ನೀ ಇಡೀ ಸಮಾಜಕ್ಕೆ, ಲಕ್ಷಾಂತರ ಜನಸಂಖ್ಯೆ ಇರುವಂತ ಒಂದು ಸಮಾಜಕ್ಕೆ ಮೋಸ ಮಾಡಿದೀಯ ಅಂತ ಹೇಳಿ ನಿನ್ ಮೇಲೆ 420 ಇದೆಯಲ್ಲ, ಫೇಸ್ ಮಾಡೋಣ. ಯಾಕಣ್ಣ ಫೇಸ್ ಮಾಡು, ಸ್ಟೇ ವೆಕೇಟ್ ಮಾಡಿಸು, ತಗೋ ವಾಪಸ್ ತಗೋ, ನಿಮ್ ಇಂಟ್ರೀಮ್ ಆರ್ಡರ್ ವಾಪಸ್ ತಗೋ.
ಇಂಟ್ರಿಮ್ ಆರ್ಡರ್ ವಾಪಸ್ ತಗೊಂಡು ಫೇಸ್ ಮಾಡಿ ಸರ್. ನೀವು ಒಬ್ಬ ಸರ್ಕಾರದ ಪಾತ್ರಧಾರಿಯಾಗಿ, you are the part and parcel of the government being ಇಂತಹ ಕೇಸಲ್ಲಿ ನೀವು ಸ್ಟೇ ತಗೊಳ್ಳೋ ಬದಲು ಇಂಟ್ರಿಮ್ ಆರ್ಡರ್ ನಾವು ವಿತ್ಡ್ರಾ ಮಾಡಿಕೊಂಡು ಫೇಸ್ ಮಾಡಿ. My 420 is under trial, but your 420 is proved from not from civil court, not from district court, not from high court, you are proved from Supreme Court. ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನಿಮ್ಮನ್ನು ಪ್ರೂವ್ ಮಾಡಿರೋದು 420 ಅಂತ.
ನೀವು ಅವ್ರನ್ನ RSS agent ಅಂತ ಹೆಂಗೆ ಕರೆದ್ರಿ? ಅದಕ್ಕೆ ಅವರು ನಿಮ್ಮನ್ನ ತಾಲಿಬಾನ್ ಏಜೆಂಟ್ ಅಂತ ವರ್ಣಿಸಿದ್ದಾರೆ ಸರ್.
ಸರ್, ಅವ್ರು RSS agent ಅನ್ನೋದಕ್ಕೆ ನಾನು ಮತ್ತೆ ನಿಮ್ಮ ಎವಿಡೆನ್ಸ್ ಕೊಡಬೇಕಾಗಿಲ್ಲ. ಈ ಹಿಮ್ಸೆಲ್ಫ್ ಅವರೇ ಒಪ್ಕೊಂಡಿದ್ದಾರೆ, ಹೌದು ನಾನು RSS agent ಏನು ಇವಾಗ ಅಂತ. ಅದರ ಬಗ್ಗೆ ನಾನು ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಅವರೇ ಒಪ್ಕೊಂಡಿದ್ದಾರಲ್ವಾ ಸರ್, ಹೌದು ನಾನು RSS agent ಏನು ಇವಾಗ ಅಂತ. ಬಟ್ ನನ್ನ ಮೇಲೆ ತಾಲಿಬಾನ್ ಏಜೆಂಟ್ ಏನು ಯೂಸ್ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಡೆಫಮೇಷನ್ ನೋಟಿಸ್ ಕೊಟ್ಟಿದ್ದೀನಿ, ಅದಕ್ಕೆ ರಿಪ್ಲೈ ಕೊಡ್ತಾರೆ. ಅದಕ್ಕೆ ಡೆಫಮೇಷನ್ ನೋಟಿಸ್ ಕೊಡ್ಸಿದ್ದೀನಿ ನಿನ್ನೆ, ಅದಕ್ಕೆ ರಿಪ್ಲೈ ಕೊಡ್ತಾರೆ. ಒಂದು. ಎರಡನೇದಾಗಿ, ಈ ಊರಿಗೆ ಹೊಸಬರು ಅವರು, ನನ್ನ ಬಗ್ಗೆ ತಿಳ್ಕೊಳ್ಳೋದು ಸಾಕಷ್ಟಿದೆ. ಗೆದ್ದು 1.5 ವರ್ಷ ಆಗಿದ್ರು ಕೂಡ ಇವತ್ತು ಕೂಡ ನೀವು ಅಚಾನಕ್ ಆಗಿ ಯಾವ್ದೋ ಒಂದು ಏರಿಯಾ ಹೆಸರು ಹೇಳ್ಬಿಟ್ರೆ ಅದು ಎಲ್ಲಿ ಬರುತ್ತೆ ಅಂತ ಅವ್ರಿಗೆ ಐಡಿಯಾ ಇಲ್ಲ. ಸಮಸ್ಯೆ ದೂರದ ಮಾತು ಸರ್, ಸಮಸ್ಯೆ ದೂರದ ಬಾರು. ಮಾಸ್ತಿ ಬಡಾವಣೆ ಎಲ್ಲಿದೆ ಅಂತ ಅದನ್ನ ಕೇಳಿದ್ರೆ ಅದನ್ನ ಆಲೋಚನೆ ಮಾಡ್ಬೇಕು, ಪಕ್ಕದವ್ನು ಕೇಳಬೇಕು ಎಲ್ರಿ ಮಾಸ್ತಿ ಬಡಾವಣೆ ಇರೋದು ಅಂತ. ಅದು ಸಮಸ್ಯೆ ಸೆಕೆಂಡ್ರಿ ಬಿಡಿ.